ನಮಸ್ಕಾರ, ನಾನು Doctor Ravindra Prabhu, Professor, Head of the Unit, Nephrology ವಿಭಾಗ, Kasturba Hospital, Manipal. ಮಧುಮೇಹ ಹಾಗೂ ರಕ್ತದೊತ್ತಡ ಹೇಗೆ ಜಾಸ್ತಿ ಆಗ್ತಾ ಉಂಟು, ಅದೇ ಥರ ಸಣ್ಣ ವಯಸ್ಸಲ್ಲಿ ಕೂಡ ಅದು ಕಂಡು ಬರ್ತಾ ಉಂಟು. ಅದರಿಂದ ಬರುವಂಥದ್ದು ದುಷ್ಪರಿಣಾಮಗಳು ಕಿಡ್ನಿ ಮೇಲೆ ಕಂಡು ಬರಬಹುದು. ಕಿಡ್ನಿಯ ವೈಫಲ್ಯ ಅಂದರೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಲ್ಲಿ ಕಿಡ್ನಿಯಲ್ಲಿ ಇರುವಂಥದ್ದು ಫಿಲ್ಟರ್ಗಳಲ್ಲಿ ಹಾನಿ ಬರೋದು, ಅದರಿಂದ ರಕ್ತದಲ್ಲಿ ಕೆಟ್ಟ ಅಂಶ ತುಂಬೋದು, ಮತ್ತು ದೇಹದಲ್ಲಿ ಇರುವಂಥದ್ದು ಲವಣಗಳು ಮತ್ತು ನೀರಿನ ಪ್ರಮಾಣದ ಬ್ಯಾಲೆನ್ಸ್ ತಪ್ಪು ಹೋಗೋದು, ಹಾಗೂ ಆಮ್ಲ ಅಂಶ ಜಾಸ್ತಿ ಆಗೋದು, ರಕ್ತ ಕಡಿಮೆ ಆಗೋದು ಮತ್ತು ಮೂಳೆ ಮೇಲೆ ದುಷ್ಪರಿಣಾಮಗಳು ಕಂಡುಬರಬಹುದು. ಸುಮಾರು ಒಂದು 90% ಕಿಡ್ನಿ ಕೆಲಸ ಕಡಿಮೆ ಆಗೋ ತನಕ ಅದರದ್ದು ಲಕ್ಷಣಗಳು ಹೊರಗಡೆ ಕಾಣಿಸ್ಕೊಳ್ಳುವುದಿಲ್ಲ. ಆ ಕಾರಣಕ್ಕೆ ಮೊದಲನೇ ಹಂತದಲ್ಲಿಯೇ ಅದನ್ನು ನಾವು ಕಂಡು ಹಿಡಿಬೇಕಾದ್ರೆ ಸಿಂಪಲ್ ತಪಾಸಣೆಗಳನ್ನು ಮೊದಲೇ ಮಾಡಬೇಕು. ಆ ತಪಾಸಣೆ ಏನಂದ್ರೆ ಮೂತ್ರದಲ್ಲಿ ಪ್ರೋಟೀನ್ ಅಂಶವನ್ನು ಟೆಸ್ಟ್ ಮಾಡೋದು, ಹಾಗೆ ರಕ್ತದಲ್ಲಿ ಕ್ರಿಯಾಟಿನಿನ್ ಟೆಸ್ಟ್ ಮಾಡೋದು, ಮತ್ತೆ ಯಾರಿಗೆ ಮಧುಮೇಹ ಉಂಟು ಅವರು ಅದನ್ನು ಟೆಸ್ಟ್ ಮಾಡಿ ಕಂಟ್ರೋಲಲ್ಲಿ ಇಡಬೇಕು. ರಕ್ತದ ಒತ್ತಡ ಇದ್ದರೆ ಬ್ಲಡ್ ಪ್ರೆಷರ್ ಟೆಸ್ಟ್ ಮಾಡಿ ಅದನ್ನು ಕಂಟ್ರೋಲಲ್ಲಿ ಇಡಬೇಕು. ಮತ್ತು ಫ್ಯಾಮಿಲಿಯಲ್ಲಿ ಹೆರಿಡಿಟ್ರಿ ಕಿಡ್ನಿ ಪ್ರಾಬ್ಲಮ್ಸ್ ಇದ್ದವರು ಕೂಡ ವರ್ಷಕ್ಕೊಮ್ಮೆ ಕಿಡ್ನಿ ಟೆಸ್ಟನ್ನು ಮಾಡಬೇಕು. ಸೊ ಮೊದಲನೇ ಹಂತದಲ್ಲಿಯೇ ನಾವು ಅದನ್ನು ಕಂಡು ಹಿಡಿದರೆ, ಅದನ್ನು ಕಂಟ್ರೋಲಲ್ಲಿ ಇಟ್ಟರೆ ಅದರದ್ದು ಮುಂದೆ ಬರುವಂಥದ್ದು ದುಷ್ಪರಿಣಾಮಗಳನ್ನು ತಪ್ಪಿಸಬಹುದು. ಅದೇ ಥರ ಕೆಲವು ಸಿಂಪಲ್ ಹ್ಯಾಬಿಟ್ಸನ್ನು ನಾವು ಇಟ್ಕೊಳ್ಬೇಕು. ನೀರನ್ನು ಒಂದು 8ರಿಂದ 10 ಗ್ಲಾಸ್ ದಿವಸ ತಗೊಳ್ಳೋದು, ಉಪ್ಪು ಅಂಶವನ್ನು ಕಡಿಮೆ ಮಾಡೋದು, ಎಕ್ಸಸೈಸ್ ಅಂದರೆ ವ್ಯಾಯಾಮ, ಇಡೀ ದೇಹದ ವ್ಯಾಯಾಮ 20 ನಿಮಿಷ ಆದರೂ ದಿವಸ ಮಾಡೋದು, ವೇಟನ್ನು ಕಂಟ್ರೋಲಲ್ಲಿ ಇಡೋದು, ಧೂಮ್ರಪಾನವನ್ನು ಮಾಡಬಾರದು. ಅದೇ ಥರ ನೋವಿನ ಮಾತ್ರೆ ಮತ್ತು ಡಾಕ್ಟರ್ಸ್ ಪ್ರಿಸ್ಕ್ರಿಪ್ಷನ್ ಇಲ್ಲದೇನೆ ಮಾತ್ರೆಗಳನ್ನು ಸೇವನೆಯನ್ನು ಮಾಡಬಾರದು. ಯಾರಿಗೆ ಶುಗರ್ ಉಂಟು, BP ಉಂಟು, ಅವರು ಅದನ್ನು ಕಂಟ್ರೋಲಲ್ಲಿ ಇಡಬೇಕು. ಈ ಥರ ಸಿಂಪಲ್ ಟೆಸ್ಟು ಹಾಗೆ ಸಿಂಪಲ್ ಹ್ಯಾಬಿಟ್ಸನ್ನು ಇಟ್ಕೊಂಡ್ರೆ ಕಿಡ್ನಿಯಿಂದ ಬರುವಂಥದ್ದು ಲೇಟರ್ ದುಷ್ಪರಿಣಾಮಗಳು ಅಂದರೆ ಡಯಾಲಿಸಿಸ್ ಬೇಕಾಗೋದು, ಕಸಿ ಬೇಕಾಗೋದು, ಮತ್ತು ಕಿಡ್ನಿ ಕಾಯಿಲೆಯಿಂದ ಬರುವಂಥದ್ದು ಸ್ಟ್ರೋಕು ಮತ್ತು ಹಾರ್ಟ್ ಪ್ರಾಬ್ಲಮ್ಸ್ ಬರುವುದನ್ನು ತಡೆಗಟ್ಟಬಹುದು. ನಮಸ್ಕಾರ.